ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. CPI ಶತಮಾನೋತ್ಸವ ಜಾಥಾ ದಾವಣಗೆರೆ ಅದ್ದೂರಿ ಸ್ವಾಗತ, ಬೈಕ್ ರ್ಯಾಲಿ, ಬಹಿರಂಗ ಸಭೆ. ಹೌದು ವೀಕ್ಷಕರೇ, ಭಾರತ್ ಕಮ್ಯುನಿಸ್ಟ್ ಪಕ್ಷ CPI ಶತಮಾನೋತ್ಸವ ಅಂಗವಾಗಿ ನಡೆದ ಶತಮಾನೋತ್ಸವ ಜಾಥಾ ದಾವಣಗೆರೆ ನಗರಕ್ಕೆ ಆಗಮಿಸಿ ಸಂದರ್ಭದಲ್ಲಿ ನಗರದಲ್ಲಿ ಅದ್ದೂರಿ ಸ್ವಾಗತ ದೊರೆಯಿತು. ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತ ಬಳಿ ಜಾಥಾವನ್ನು ಸ್ವಾಗತಿಸಿ ಬೈಕ್ ರ್ಯಾಲಿಯೊಂದಿಗೆ ಪಿಬಿ ರಸ್ತೆ ಸಾಗಿ ಜಯದೇವ ವೃತ್ತದ ಬಳಿ ವೇದಿಕೆ ಬಹಿರಂಗ ಸಭೆ ನಡೆಸಲಾಯಿತು. ಈ ಬಹಿರಂಗ ಸಭೆಯ CPI ದಾವಣಗೆರೆ ಜಿಲ್ಲಾ ಕಾರ್ಯದರ್ಶಿ ಅವರಗೆರೆ ಚಂದ್ರು ಅಧ್ಯಕ್ಷತೆಯನ್ನು ವಹಿಸಿದ್ದರು. CPI ರಾಜ್ಯ ಕಾರ್ಯದರ್ಶಿ ಸಾತಿ ಸುರೇಶ್ ಸುರೇಂದ್ರ ಜಾಥಾ ಹಾಗೂ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಾನವ ಬಂಧುತ್ವ ವೇದಿಕೆಯ ರಾಜ್ಯ ಸಂಚಾಲಕರು ಶ್ರೀ ಎ ಬಿ ರಾಮಚಂದ್ರಪ್ಪ ಹಾಗೂ CPI ರಾಜ್ಯ ಸಹ ಕಾರ್ಯದರ್ಶಿ ಎಚ್ ಎಂ ಸಂತೋಷ್ ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಭೆಯನ್ನು ಉದ್ದೇಶಿಸಿ ಹರಿಹರ CPI ತಾಲೂಕು ಕಾರ್ಯದರ್ಶಿ H K Kotrappa, Jagalur CPI ಕಾರ್ಯದರ್ಶಿ ಮಾದಿಹಳ್ಳಿ ಮಂಜುನಾಥ್, ಡಿಎಸ್ಎಸ್ ರಾಜ್ಯ ಸಂಚಾಲಕ ಹೆಗ್ಗೇರಿ ರಂಗಪ್ಪ ಹಾಗೂ CPI ಜಿಲ್ಲಾ ಸಹ ಕಾರ್ಯದರ್ಶಿ ಎಚ್ ಜಿ ಉಮೇಶ್ ಮಾತನಾಡಿದ್ದರು. ಈ ವೇಳೆಯಲ್ಲಿ ಇಪ್ಪ ಗೆಳೆಯರ ಜಾಗೃತಿ ಗೀತೆಗಳನ್ನು ಹಾಡುತ್ತಾ ವಿಶೇಷ ವೇಷಭೂಷಣ ಧರಿಸಿ ಹೆಜ್ಜೆ ಹಾಕಿ ಸಾರ್ವಜನಿಕ ಗಮನ ಸೆಳೆದರು. ಜಾಥಾದ ನೆನಪಿಗಾಗಿ CPI ದಾವಣಗೆರೆ ಜಿಲ್ಲಾ ಮಂಡಳಿ ವತಿಯಿಂದ ಜಾಥಾದ ಭಾಗವಹಿಸಿದ್ದವರಿಗೆ ಸಮ್ಮಾನಗಳನ್ನು ವಿತರಿಸಲಾಯಿತು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ದಾವಣಗೆರೆ.
ಬಂಡವಾಳಶಾಹಿಗಳು ಬದುಕಿ ಹೋಗಿಹರು, ಬಂಡವಾಳಶಾಹಿಗಳು ಬದುಕಿ ಹೋಗಿಹರು. ಭಾರತದ ಬಡವರಿಗೆ ಬೆಂಕಿ ಹಚ್ಚಿಹರು, ಭಾರತದ ಬಡವರಿಗೆ ಬೆಂಕಿ ಹಚ್ಚಿಹರು. ಬಂಡವಾಳಶಾಹಿಗಳು ಬದುಕಿ ಹೋಗಿಹರು, ಭಾರತದ ಬಡವರಿಗೆ ಬೆಂಕಿ ಹಚ್ಚಿಹರು. ಕೂಲಿಕಾರರ ದುಡಿಮೆ ಕಿತ್ತುಕೊಂಡಿಹರು, ಕೂಲಿಕಾರರ ದುಡಿಮೆ ಕಿತ್ತುಕೊಂಡಿಹರು. ಕೂಲಿಕಾರರ ದುಡಿಮೆ ಕಿತ್ತುಕೊಂಡಿಹರು, ಕೂಲಿಕಾರರ ದುಡಿಮೆ ಕಿತ್ತುಕೊಂಡಿಹರು. ಅಸಮಾನತೆ ಬೀಜವನ್ನ ಬಿತ್ತುತ್ತಾನೆ ಜಗತ್ತನ್ನೇ, ಜಗತ್ತನ್ನೇ, ಜಗತ್ತನ್ನೇ ಜಗ್ಗಿಸುತ್ತಿದೆ ಜಾಗತೀಕರಣ. I M F ಮುಂತಾದ ಭೂತಗಳು I M F ಮುಂತಾದ ಭೂತಗಳು. ಸಾಲ ಕೊಡುವ ನೆಪದಲ್ಲಿ ದೇಶವನ್ನೇ ನುಂಗುತ್ತಿರುವುದು. ಸಾಲ ಕೊಡುವ ನೆಪದಲ್ಲಿ ದೇಶವನ್ನೇ ನುಂಗುತ್ತಿರರು. ವಿಶ್ವದ ಇಲ್ಲ ಅಡೆತಡೆಗಳು ಇವಕ್ಕಿಲ್ಲ. ಲಂಗಿಲ್ಲ ಲಗಾಮಿಲ್ಲ ಅಡೆತಡೆಗಳು ಇವಾಗಿಲ್ಲ.
ಏ ಲಂಗಿಲ್ಲ ಲಗಾಮಿಲ್ಲ ಅಡೆತಡೆಗಳು ಇವಕ್ಕಿಲ್ಲ.
ಲಂಗಿಲ್ಲ ಲಗಾಮಿಲ್ಲ ಅಡೆತಡೆಗಳು ಇವಕ್ಕಿಲ್ಲ.
ಭಾರತದ ಬಾಗಿಲನ್ನ ತೆರೆದು ಕೊಟ್ಟಿಹರಲ್ಲ.
ಜಗತ್ತನ್ನೇ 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 ಜಗ್ಗಿಸುತ್ತಿದೆ ಜಾಗತೀಕರಣ.
ಆಹಾ.
ಉಳ್ಳವರ ಕೊಳ್ಳೆಯಿಂದ ಭಾರತದ ದಹನ, ಉಳ್ಳವರ
ಕಂಪನಿಗೆ ತಲೆ ತಗ್ಗಿಸಿ ನಿಂತಾಯ್ತು.
ಜಗತ್ತನ್ನೇ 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 ಜಗ್ಗಿಸುತ್ತಿದೆ ಜಾಗತೀಕರಣ. ಉಳ್ಳವರ ಕೊಳ್ಳೆಯಿಂದ ಭಾರತದ ದಹನ, ಉಳ್ಳವರ ಕೊಳ್ಳೆಯಿಂದ ಭಾರತದ ದಹನ.
ಭಾರತದ ಬಂಧುಗಳೇ ಭುಗಿಲೆದ್ದು ಮೇಲೇಳೆ.
ಭಾರತದ ಬಂಧುಗಳೇ ಭುಗಿಲೆದ್ದು ಮೇಲೇಳಿ.
ಜಾಗತಿಕ ಜಂತುಗಳೇ ಸಿಡಿದೆದ್ದು ಮೇಲೇಳೆ.
ರೈತ ಕಾರ್ಮಿಕರೇ ಸಿಡಿದೆದ್ದು ಮೇಲೇಳಿ.
ಜಾಗತಿಕ ಜಂತುಗಳ ದೇಶದಿಂದ ಹೊರದೋಡಿ.
ಜಾಗತಿಕ ಜಂತುಗಳ ದೇಶದಿಂದ ಹೊರದೂಡಿ.
ಅಡ್ಡ ಬರುವ ಅಡ್ಡಿಗಳ ತಡೆಯಲು ಮುಂದಾಗಿರಿ.
ಅಡ್ಡ ಬರುವ ಅಡ್ಡಿಗಳ ತಡೆಯಲು ಮುಂದಾಗಿ.
ಮನುಕುಲವ ಬಲೆಯ ಮುಂದೆ ತಡೆಯಲು ಸಜ್ಜಾಗಿ.
ಜಗತ್ತನ್ನೇ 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 ಜಗ್ಗಿಸುತ್ತಿದೆ ಜಾಗತೀಕರಣ. ಉಳ್ಳವರ ಕೊಳ್ಳೆಯಿಂದ ಭಾರತದ ದಾನ, ಉಳ್ಳವರ ಕೊಳ್ಳೆಯಿಂದ ಭಾರತದ ದಾನ, ಉಳ್ಳವರ ಕೊಳ್ಳೆಯಿಂದ ಭಾರತದ
ಭಾರತದ ದಹನ.
ಜಯವಾಗಲಿ, ಜಯವಾಗಲಿ. ಜಿಂದಾಬಾದ್, ಜಿಂದಾಬಾದ್. ಯಶಸ್ವಿಯಾಗಲಿ, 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 ಯಶಸ್ವಿಯಾಗಲಿ.